Belagavi ನಗರದಲ್ಲಿ ಸಂಚರಿಸುವ ಆಟೋಗಳಿಗೆ ಅರವತ್ತು ದಿನಗಳಲ್ಲಿ ಮೀಟರ್ ಅಳವಡಿಸುವ ಕಾರ್ಯ ಮಾಡಬೇಕೆಂದು ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದಲ್ಲಿ ಸಂಚರಿಸುವ ಆಟೋಗಳ ಕುರಿತು ಈಗಾಗಲೇ ಆರು ತಿಂಗಳ ಹಿಂದೆಯೇ ಸೂಚನೆ ನೀಡಲಾಗಿತ್ತು. ಆರ್ಟಿಒಗೆ ಅರವತ್ತು ದಿನಗಳಲ್ಲಿ ಮೀಟರ್ ಅಳವಡಿಸುವ ಕುರಿತು ಕ್ರಮ ಜರುಗಿಸಲಾಗಿತ್ತು. ನಗರದ ರಸ್ತೆಯಲ್ಲಿ ಬೇಕಾಬಿಟ್ಟಿಯಾಗಿ ನಿಲ್ಲಿಸುವ ಆಟೋಗಳ ವಿರುದ್ಧ ಕಾರ್ಯಾಚರಣೆ ನಡೆಸಲು ನಗರ ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ನೀಡಲಾಗಿದೆ. ಈ ಬಾರಿ ಕಡ್ಡಾಯವಾಗಿ ಆಟೋ ಮೀಟರ್ ಅಳವಡಿಸಲಾಗುವುದು ಎಂದರು. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಆತಂಕಕ್ಕೆ ಕಾರಣವಾಗಿದ್ದ ಹಿಪ್ಪರಗಿ ಬ್ಯಾರೇಜ್ ಗೇಟ್ ದುರಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರುವ ಡಿಸಿ, ಕಳೆದ ಹತ್ತು ಗಂಟೆಗಳ ಅವಧಿಯಲ್ಲಿ ಒಂದು ಟಿಎಂಸಿ ನೀರು ಹರಿದು ಹೋಗಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಹಿಪ್ಪರಗಿ ಬ್ಯಾರೇಜ್ನ ಇಪ್ಪತ್ತೆರಡು ಗೇಟ್ ದುರಸ್ತಿ ಕಾರ್ಯ ಇನ್ನೂ ಮುಂದುವರೆದಿದೆ. ಗೇಟ್ ಸಂಪೂರ್ಣವಾಗಿ ಕಿತ್ತುಕೊಂಡು ಹೋಗಿಲ್ಲ, ಆದರೆ ಸುಮಾರು ಒಂದೂವರೆ ಅಡಿ ಕೆಳಗೆ ಕುಸಿದಿದೆ ಎಂದು ನೀರಾವರಿ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಗೇಟ್ ಸಂಪೂರ್ಣ ದುರಸ್ತಿಗೆ ಸುಮಾರು ಹದಿನೈದು ಗಂಟೆಗಳ ಸಮಯ ಬೇಕಾಗುತ್ತದೆ ಎಂದು ಮೊದಲೇ ಅಧಿಕಾರಿಗಳು ಅಂದಾಜಿಸಿದ್ರು. ಈ ನಡುವೆ ಈಗಾಗಲೇ ಹತ್ತು ಗಂಟೆಗಳಲ್ಲಿ ಒಂದು ಟಿಎಂಸಿ ನೀರು ಹೊರಹರಿದಿದೆ. ಈ ನೀರು ಮುಂದಾಗಿ ಆಲಮಟ್ಟಿ ಅಣೆಕಟ್ಟೆಗೆ ತಲುಪಲಿದೆ. ಪ್ರಸ್ತುತ ಇನ್ನೂ ಕಬ್ಬಿನ ಬೆಳೆ ಉಳಿದಿರುವುದರಿಂದ ಹರಿದು ಹೋಗುತ್ತಿರುವ ನೀರನ್ನು ರೈತರು ಬಳಸಿಕೊಳ್ಳಬಹುದು ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದ್ದಾರೆ. ಸ್ಥಿತಿಗತಿಗಳ ಮೇಲೆ ಜಿಲ್ಲಾಡಳಿತ ಹಾಗೂ ನೀರಾವರಿ ಇಲಾಖೆ ನಿರಂತರ ನಿಗಾ ವಹಿಸಿದ್ದು, ಯಾವುದೇ ಆತಂಕಕ್ಕೆ ಅವಕಾಶ ಇಲ್ಲ ಎಂದು ಅಧಿಕಾರಿಗಳು ಭರವಸೆ ನೀಡಿದ್ದಾರೆ.
ಸೊ ಈಗ ನಾವು ಆಟೋ ಅಸೋಸಿಯೇಷನ್ಸ್ ಜೊತೆ ಲಾಸ್ಟ್ ಒಂದು ವರ್ಷದಿಂದ ನಾವು ಮಾತುಕತೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಯಾವುದೇ ಕೆಲಸ ಮಾಡುವಾಗ ಯಾರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು, ಆಟೋ ಯಜಮಾನರಿಗೂ ತೊಂದರೆ ಆಗಬಾರ್ದು, ಓನರ್ಸ್ಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ವರ್ಷ ಸ್ಲೋಲಿ ಫೇಸ್ಡ್ ಮ್ಯಾನರಲ್ಲಿ ನಮ್ಮ ಮಾಧ್ಯಮದ ಸಮಿತ್ರರಿಗೂ ನಾವು ಹೇಳ್ತಾ ಬಂದಿದ್ದೀವಿ. ಸೊ ಅದರ ಪ್ರಕಾರ ನಾವು ಅವರಿಗೆ ಟೈಮ್ ಕೊಟ್ಟಿದ್ದೀವಿ. ಒಟ್ಟು ಹನ್ನೊಂದು ಸಾವಿರ ಆಟೋಗಳ ಪೈಕಿ ಐದು ಸಾವಿರ ಆಟೋಗಳು ಚಾಲ್ತಿನಲ್ಲಿದ್ದಾವೆ ಈಗ ನಮ್ಮ ಸಿಟಿ ಲಿಮಿಟ್ಸಲ್ಲಿ, ಹದಿನಾರು ಕಿಲೋಮೀಟರ್ ಲಿಮಿಟಲ್ಲಿ ಇಷ್ಟು ಚಾಲ್ತಿ ಇದ್ದಾವೆ. ಅವ್ರು ಫಸ್ಟ್ ಬೇಡಿಕೆ ಇಟ್ಟಿದ್ದಾರೆ, ನೀವು ಫರ್ದರ್ ಆಟೋ ರಿಜಿಸ್ಟ್ರೇಷನ್ಸ್ನು ಸ್ಟಾಪ್ ಮಾಡಿದ್ದೀರಂದರೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿದರು. ನಾವು ಒಪ್ಪಿಗೆ ಕೊಟ್ಟಿದ್ದೀವಿ, ಆದೇಶನೂ ಪಾಸ್ ಮಾಡಿದ್ದೀವಿ. ಗೌರ್ಮೆಂಟ್ ಸ್ಕೀಮ್ಸ್ ಅಡಿಯಲ್ಲಿ ಬರೋ ಆಟೋಗಳನ್ನು ಬಿಟ್ಟರೆ ಬೇರೆ ಹೊಸ ಆಟೋಗಳಿಗೆ ನಾವು ರಿಜಿಸ್ಟ್ರೇಷನ್ನು ಸದ್ಯಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಸೊ ಜಾಸ್ತಿ ಆಟೋಗಳಿರಲ್ಲ, ಇರೋ ಆಟೋಗಳು ನಮಗೆ ಸಫಿಷಿಯೆಂಟ್ ಇದ್ದಾವೆ. ಈ ಆಟೋಗಳಿಗೆ ನಾವು ಆರು ತಿಂಗಳಿಂದ ಎಂಪ್ಯಾನೆಲ್ಡ್ ಏಜೆನ್ಸಿಗಳ ಮುಖಾಂತರ ಮೀಟರ್ ಅಳವಡಿಸ್ಕೊಳ್ಳಿ ಅಂತ ಹೇಳಿದ್ದೀವಿ. Majority of the autos already ಮೀಟರ್ನು ಅಳವಡಿಸ್ಕೊಂಡಿದ್ದಾರೆ.
ಈಗ ಲಾಸ್ಟ್ ಹಂತ ಏನಿದೆ ಅಂದರೆ ಕ್ಯಾಲಿಬ್ರೇಷನ್ ಆಗಬೇಕು. ಕ್ಯಾಲಿಬ್ರೇಷನಲ್ಲಿ ಎಂಪ್ಯಾನಲ್ಡ್ ಏಜೆನ್ಸೀಸ್ ಇದ್ದಾವೆ, ಅವರು ನಾವು ಹೇಳಿರೋ ರೇಟಿಗೆ ಕ್ಯಾಲಿಬ್ರೇಟ್ ಮಾಡ್ತಾರೆ ಮೀಟರ್ನು. ಕ್ಯಾಲಿಬ್ರೇಟ್ ಮಾಡಿದ ನಂತರ weights and measures department inspector ಏನಿರ್ತಾನೆ ಅವರು ಹೋಗಿ ಅದನ್ನು ಸರ್ಟಿಫೈ ಮಾಡ್ತಾರೆ. ಸೊ ಈ ಲಾಸ್ಟ್ ಕೆಲಸ ಏನಿದೆ, ನಾವು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದೀವಿ. ಆ್ಯಸ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಾವು ತುಂಬ ಫ್ಲೆಕ್ಸಿಬಲ್ ಇದ್ದೀವಿ, ಯಾರಿಗೆ ತೊಂದರೆ ಆಗಲ್ಲ. ಅವ್ರ ಬೇಡಿಕೆಗಳು ಏನೇನಿದ್ದಾವೆ ಅದನ್ನು ನಾವು ಕೇಳ್ಕೊಳ್ತೀವಿ, ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಇಷ್ಟೇ ಡೈರೆಕ್ಷನ್, ಟೂ ಮಂತ್ಸ್ ಒಳಗಡೆ ಕ್ಯಾಲಿಬ್ರೇಷನ್ ಮುಗಿಸಿ ಆಯಿತು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಜಾಸ್ತಿ ತಗೊಂಡಿದೆ ಅಂದರೆ ನಮಗೆ ಪ್ರಾಬ್ಲಮ್ ಇಲ್ಲ. ಟೂ ಮಂತ್ಸ್ ಅಂತ ನಾವು ಟಾರ್ಗೆಟ್ ಕೊಟ್ಟಿದ್ದೀವಿ. ಯಾರ್ಯಾರ್ದು ಮೀಟರ್ ಕ್ಯಾಲಿಬ್ರೇಟ್ ಆಗುತ್ತೆ ಅದೇ ಸಮಯದಿಂದ ಆ ಆಟೋ ಫೇರ್ ಏನಿದೆ ಅವರು ಅದು ಅದಕ್ಕೆ ಲಾಗು ಆಗುತ್ತೆ. ಕ್ಯಾಲಿಬ್ರೇಟ್ ಆಗಿದೆ ಅಂತ ಹೇಳಿ ಒಂದು ಸ್ಟಿಕ್ಕರ್ನು ಆ ಆಟೋ ಮೇಲೆ ನಾವು ಅಂಟಿಸ್ತೀವಿ.
ಈ ಸರಿ ಕಡ್ಡಾಯವಾಗಿ ಆಗತ್ತಾ ಸರ್? ಪ್ರತಿ ಸಾರಿ ಏನಾಗುತ್ತೆ, ಪ್ರ- ಪ್ರತಿ ಸಾರಿ ಆದೇಶ ಮಾಡ್ತಾರೆ, ಆಮೇಲೆ ಆಟೋದವ್ರು ಏನಂತ ಇದು ಕಾಮನ್ ಆಗಿಬಿಟ್ಟಿದೆ, ನಮ್ಮ ಮಾತು ಯಾರು ಮಾಡಲ್ಲ.
ಕಡ್ಡಾಯವಾಗಿ ಆಗುತ್ತೆ. ಇಲ್ಲ, ಆಟೋ ಮಾಲೀಕರಿಗೆ ಗೊತ್ತಿದೆ ಇದು ಆಗ್ತಾ ಇದೆ ಅಂತ ಹೇಳಿ, ಅದಕ್ಕೋಸ್ಕರ ಅವರು ದುಡ್ಡು ಇನ್ವೆಸ್ಟ್ ಮಾಡಿಕೊಂಡು ಮೀಟ್ರು ಹಾಕ್ಕೊಂಡಿದ್ದಾರೆ. ಈಗ ನಮ್ಮ ಸೈಡಿಂದ ಕ್ಯಾಲಿಬ್ರೇಷನ್ ಒಂದೇ ಪೆಂಡಿಂಗ್ ಇತ್ತು ಕೆಲಸ, ಅದೀಗ ಮಾಡ್ತಾ ಇದ್ದೀವಿ. ಕ್ಯಾಲಿಬ್ರೇಷನ್ ಮಾಡಬೇಕಂದ್ರೆ ನೀವೊಂದು ಶಾಪ್ಗೆ ಹೋಗಿ ಕ್ಯಾಲಿಬ್ರೇಷನ್ ಮಾಡ್ಕೊಳ್ಳಿಕ್ಕಾಗಲ್ಲ. ಎಂಪ್ಯಾನಲ್ಡ್ ಏಜೆನ್ಸೀಸ್ ಮುಖಾಂತರ ವೇಟ್ಸ್ ಆ್ಯಂಡ್ ಮೆಷರ್ಸ್ ಡಿಪಾರ್ಟ್ಮೆಂಟ್ ಯಾರನ್ನ ಎಂಪ್ಯಾನಲ್ ಮಾಡ್ತಾರೆ ಅವ್ರ ಮುಖಾಂತರನೇ ಆಗಬೇಕು. ಆ ಥರ ಏಳು ಏಜೆನ್ಸೀಸ್ನು ಈಗ ವೇಟ್ಸ್ ಆ್ಯಂಡ್ ಮೆಷರ್ಸ್ ಅವರು ಎಂಪ್ಯಾನಲ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಇವತ್ತು ನಮಗೆ ಆ ವರದಿಯನ್ನು ಸಬ್ಮಿಟ್ ಮಾಡಿದ್ದಾರೆ. ಅದರ ಪ್ರಕಾರ ಅವ್ರನ್ನ ಅವ್ರನ್ನೇ ಕೇಳಿದ್ವಿ, ಎಷ್ಟು ಟೈಮ್ ತಗೊಳ್ಳುತ್ತೆ ಐದು ಸಾವಿರ ಆಟೋಗಳನ್ನು ಕ್ಯಾಲಿಬ್ರೇಟ್ ಮಾಡಲಿಕ್ಕೆ? ಅವ್ರು ಎರಡು ತಿಂಗಳು ಕೇಳಿದ್ದಾರೆ. ಎರಡು ತಿಂಗಳಲ್ಲಿ ಅವ್ರು ಮಾಡಲಿ, ಆಯ್ತು, ಇನ್ನೊಂದು ಹದಿನೈದು ದಿವಸ ಎಕ್ಸ್ಟ್ರಾ ಟೈಮ್ ಬೇಕಂದರೆ ನಾವು ಕೊಡ್ತೀವಿ. ಆದರೆ ಒಂದು ಸತಿ ಕ್ಯಾಲಿಬ್ರೇಟ್ ಆಗಿದೆ ಅಂದರೆ ಆ ಆಟೋ ಆ ಮೀಟರ್ ನಾವು ಹೇಳಿರೋ ಫೇರ್ಗೆ, ನಾವು ಹೇಳಿರೋ ಬಾಡಿಗೆಗೆ ಅವರು ಆಟೋವನ್ನು ನಡೆಸಬೇಕು.
ಸರ್, ಈಗ ಟ್ವೆಂಟಿ ಇಯರ್ಸ್ ಆಯಿತು
ಸರ್, ವಿತೌಟ್ ಪರ್ಮಿಟ್ ಅಟೋಸ್ ಭಾಳಷ್ಟು ಇದೆ, ರನ್ ಆಗ್ತಾ ಇದೆ ಸರ್.
ಆರ್ ಟಿ ಒಗೆ ಹೇಳಿದ್ದೀವಿ ಅದನ್ನು. ವಿತೌಟ್ ಪರ್ಮಿಷನ್ ಇರೋ ಆಟೋಸ್ನು ಆಟೋ ಅಸೋಸಿಯೇಷನ್ ಅವರು ನಮಗೆ ಹೇಳಬೇಕು, ನಮ್ಮವರು ನಿಗಾ ಇಡ್ತಾರೆ, ಅದನ್ನು ನಾವು ಚಾಲನೆಗೆ ಬಿಡಲ್ಲ. ಜೊತೆಯಲ್ಲಿ ಟಾಮ್ ಟಾಮ್ ಆಟೋಗಳು ಏನಿರ್ತವೆ, ಮ್ಯಾಕ್ಸಿ ಕ್ಯಾಬ್ಸ್ ಏನಿರ್ತವೆ, ಅದ್ರದ್ದು ಏನು ಬೇಡಿಕೆ ಇದೆ ಅವ್ರು ಬಂದು ನಮಗೆ ಹೇಳಬೇಕು. ಅದರ ಪ್ರಕಾರ ರೋಡ್ ಸೇಫ್ಟಿ ಕಮಿಟಿನಲ್ಲಿ ಹಾಗೂ ಜಿಲ್ಲಾಧಿಕಾರಿಯಾಗಿ ನಾನು ಅದಕ್ಕೆ ಸ್ಪಂದನೆ ಮಾಡ್ತೀನಿ.
ಸರ್. ಟೂ ತೌಸಂಡ್ ಸಿಕ್ಸ್ದಿಂದ ಶಾಲಿನಿ ರಜನೀಶ್ ಅವರು ಡಿ ಸಿ ಇದ್ದಾಗಿಂದಲೂ ಇವತ್ತಿನವರೆಗೂ ಭಾಳಷ್ಟು ಜನ ಬಂದರು ಸರ್. ಭಾಳಷ್ಟು ಮೀಟಿಂಗ್ಗಳು ಮಾಡಿದರು. ಅವರು ಒಪ್ ಮಾಡ್ತೀವಿ ಅಂತ ಹೇಳ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಮೀಟ್ರ್ ಮಾಡ್ತಾರೆ, ಆಮೇಲೆ ಮತ್ತೆ ಆಫ್ ಮಾಡಿಬಿಡ್ತಾರೆ ಮೀಟ್ರು.
ಇದು ಈ ಮೀಟರ್ ನಾವು ಒಂದು ಸತಿ ಸಿಟಿನಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕಂದ್ರೆ ಇದರ ಹಿಂದೆ ಭಾಳ ಹೋಮ್ವರ್ಕ್ ಮಾಡಬೇಕು. ಈ ಹೋಮ್ವರ್ಕ್ ಮಾಡೋದರಲ್ಲಿ ಹಾಗೂ ಪ್ರಿಪ್ರೇಷನ್ ಮಾಡೋದರಲ್ಲಿ ನಾವು ಒಂದು ವರ್ಷ ತಗೊಂಡಿದ್ದೀವಿ. ನಾನು ಬಂದ ತಕ್ಷಣವೇ ನಾನು ನನ್ನ ಸಿ ಪಿರವರು, ನನ್ನ ಎಸ್ ಪಿರವರು, ಆರ್ ಟಿ ಅವರವರು ನಾವೆಲ್ಲರೂ ಕೂತ್ಕೊಂಡು ಮೀಟಿಂಗ್ ಮಾಡಿದ್ದೀವಿ. ಈಗ ಯಾವ ಹಂತಕ್ಕೆ ನಾವು ಬಂದಿದ್ದೀವಿ ಅಂದರೆ ಇದನ್ನು ಈಗ ನಾವು ಚಾಲನೆಗೆ ತಗೊಂಡು ಬರ್ಬೋದು, ಅದನ್ನು ತಗೊಂಡು ಬರ್ತೀವಿ. ನೆಕ್ಸ್ಟ್ ಟೂ ಮಂತ್ಸ್ ಒಳಗಡೆ the citizens of Belagavi will find that all the autos will be metered and they will use the meters. Second thing ಏನಂದರೆ ಆಟೋ ಮಾಲೀಕರಿಂದ ಏನೂ ತಕರಾರಿಲ್ಲ, ನಾವು ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಅವ್ರಿಗೇನಂದರೆ ಕ್ಯಾಲಿಬ್ರೇಷನ್ ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಬೇಡ್ಕೊಂಡಿದ್ದಾರೆ. ಆ ಬೇಡಿಕೆಗೆ ನಾವು ಸ್ಪಂದನೆ ಮಾಡಿದ್ದೀವಿ.
ಸರ್, ನೀವು ಇಲ್ಲಿಗೆಲ್ಲ ಆಟೋ ಸ್ಟ್ಯಾಂಡ್ ಹೇಳಿದ್ರಿ ಮೀಟಿಂಗ್ ಒಳಗೆ. ಆಮೇಲೆ ಆರಾರು ಜನ ಮಕ್ಕಳು ತುಂಬಿಕೊಂಡು ರ್ಯಾಶ್ ಆಗಿ ಡ್ರೈವ್ ಮಾಡ್ತಾರೆ ಸರ್ ಆಟೋ ಚಾಲಕರು ಅಂಥವ್ರಿಗೆ.
ಸೊ ಟುಡೇ ಈ ಎಲ್ಲ ಬೇರೆ ಬೇರೆ ವಿಚಾರಗಳ ಬಗ್ಗೆನೂ ನಾವು ಇವತ್ತು ಚರ್ಚೆ ಮಾಡಿದ್ದೀವಿ. ಇಲ್ಲಿಗಲ್ ಆಟೋ ಸ್ಟ್ಯಾಂಡ್ ಅಂತ ಹೇಳಿಲ್ಲ, ಟ್ರೆಡಿಷ್ನಲ್ ಎಲ್ಲಿ ಅವರು ಆಟೋ ನಿಲ್ಲಿಸಿದ್ದಾರೆ ಅದು ಒಂದು ಆಟೋ ಸ್ಟ್ಯಾಂಡ್ ಆಗಿಬಿಟ್ಟಿದೆ. ಈಗ ನಾವು ಕಾರ್ಪೊರೇಷನ್ ಕಮಿಷನರ್ಗೆ ಏನು ಹೇಳಿದ್ದೀವಿ ಅಂದರೆ, ಎಲ್ಲರ ಜೊತೆ ಮಾತುಕತೆ ಫಸ್ಟ್ ನಡೆಸಿ, ಸುಮ್ಮನೆ ಶಿಫ್ಟ್ ಮಾಡೋದಂತ ನಾವು ಹೇಳಿಲ್ಲ. ಫಸ್ಟ್ ಮಾತುಕತೆ ನಡೆಸಿ, ಎಲ್ಲಿ ಬೇಡಿಕೆ ಇದೆ ಸರ್ಕಲ್ಗಳಲ್ಲಿ, ಮೇನ್ ರೋಡ್ಸ್ಗಳಲ್ಲಿ ಅವರಿಗೆ ತೊಂದರೆ ಆಗದಂತೆ ಒಂದು ಏರಿಯಾನ ಡೆಸಿಗ್ನೇಟ್ ಮಾಡಿಕೊಂಡು ಅವ್ರನ್ನ ಅಲ್ಲಿಗೆ ಸ್ಥಳಾಂತರ ಮಾಡಿ, ಅವ್ರ ಜೊತೆ ಚರ್ಚೆ ಮಾಡಿಕೊಂಡೇ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಈ ಲಾಸ್ಟ್ ಒಂದು ಸರಿ ಈ ಸೈಕಲ್ ಟ್ರ್ಯಾಕ್ ಸ್ಮಾರ್ಟ್ ಸಿಟಿ ಮಾ ಹೇಳಿದ್ರಲ್ಲ, ಸೈಕಲ್ ಟ್ರ್ಯಾಕ್ ಯಾರು ಯೂಸ್ ಮಾಡ್ತಿಲ್ಲ ಸರ್. ಈ ಟ್ರಾಫಿಕ್ ಪೊಲೀಸರು ಪಾಪ ಪ್ರತಿ ಸ ವಾರದಾಗ ಒಂದು ಎರಡು ಮೂರು ಸರಿ ಇದು ಇದು ಮಾಡ್ತಾರೆ ಸರ್, ತೆರವು ಮಾಡ್ತಾರೆ. ಆಮೇಲೆ ಮತ್ತೆ ಅವ್ರು ಬಂದು ಅಲ್ಲೇ ವ್ಯಾಪಾರ ಮಾಡ್ತಾರೆ ಸರ್, ಬೀದಿ ವ್ಯಾಪಾರ.
ನಾವು ಸ್ಮಾರ್ಟ್ ಸಿಟಿಗೆ ಇವತ್ತು ಡೈರೆಕ್ಷನ್ ಕೊಟ್ಟಿದ್ವಿ. ಮೊದಲನೇ ಆಪ್ಷನ್ ಕಾರ್ಪೊರೇಷನ್ಗೆ ಹಸ್ತಾಂತರ ಮಾಡೋದು. ಅವ್ರಿಗೆ ಒಂದು ಆಪ್ಷನ್ ಕೊಡ್ತೀವಿ. ಕಾರ್ಪೊರೇಷನ್ಗೆ ಬೇಡ ಅಂತ ಹೇಳಿದ್ದಾರೆ ಅಂದರೆ ನಮ್ಮ ಒಂದು ಕಮಿಟಿ ಇದೆ, ಅಭಿವೃದ್ಧಿ ಸೊಸೈಟಿ ಅಂತ, ಅದಕ್ಕೆ ನಾವು ತಗೊಳ್ತೀವಿ. ನೆಕ್ಸ್ಟ್ ಏನು ಮಾಡಬೇಕನ್ನೋದು ಆ ಡೆಸಿಷನ್ ಮೇಲೆ ಆಧಾರಿತವಾಗಿರುತ್ತದೆ. We will give one opportunity to decide whether the corporation wants to take it or they want to give it to us.
Sir, ಈಗ ರೋಡ್ ಸೇಫ್ಟಿ ಬಗ್ಗೆನೂ ಬ ಮೀಟಿಂಗ್ ಮಾಡ್ತಾ ಇರ್ತೀರ. ಈಗ ಅಶೋಕ ಸರ್ಕಲಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಹೈವೇಗೆ ಟಚ್ ಅಪ್ ಎಲ್ಲಿಂದ ಮಾಂತೇಶ್ ನಗರ್ ಬ್ರಿಡ್ಜ್ ಪಕ್ಕದಲ್ಲಿ, ಮಾಂತೇಶ್ ನಗರ್ ಬ್ರಿಡ್ಜ್ ಪಕ್ಕದಲ್ಲಿರುವಂಥ ಸರ್ವಿಸ್ ರೋಡು ಒಂದು ವಾಹನ ಹೋಗ್ತಾ ಇದ್ದಂದರೆ ಎದುರುಗಡೆ ವಾಹನ ಬರಲಿಕ್ಕೆ ಜಾಗ ಇಲ್ಲ. ಅದು ಈ ಅಗಲಿ ರಸ್ತೆ ಅಗಲೀಕರಣ ಮಾಡಬೇಕು, ಇಲ್ಲಕಂದರೆ ಅಶೋಕ ಸರ್ಕಲ್ ಹತ್ರ ನೀವು ಅಲ್ಲಿ ಹೈವೇ ಟಚ್ ಆಗೋಕೆ ಅಲ್ಲಿ ಬ್ಯಾರಿಕೇಡ್ ತೆಗೆದು ಪಾಸ್ ಮಾಡಬೇಕು.
ನಾನು ನನ್ನ ಸಿ ಪಿರವರು ಒಂದು ಸತಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ. ಎನ್ ಎಚ್ ಎ ಅವರನ್ನು ಕರ್ಕೊಂಡು ಹೋಗ್ತೀವಿ. ಏನಾದರೂ ಸ್ವಲ್ಪ ಬೂಡಾ ಆಫೀಸ್ ಹತ್ರ ಹೇಳ್ತಾ ಇದ್ದೀರಾ?
ಹಾಂ, ಅದೇ ಬುಡಾ ಮಾಂತೇಶ್ ನಗರ್ ಬ್ರಿಡ್ಜ್ ಪಕ್ಕ ಸರ್, ಹೈವೇ ಟಚ್ ಆಗ್ತದಲ್ಲ, ಎದುರುಗಡೆ ವಾಹನ ಒಂದು ಎರಡು ವಾಹನ ಪಾಸ್ ಆಗೋದಿಲ್ಲ ಒಂದು ಒನ್ ಒನ್ ಟೈಮು.
ಹಾಂ, ಓಕೆ, ಗೊತ್ತಾಯಿತು. ನಾನೊಂದು ಸತಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ನೋಡ್ತೀನಿ. ಇಂಟರ್ಮಿಟೆಂಟ್ ಕ್ಯಾರೇಜ್ ವೇ ವಿಡ್ತ್ ಎಷ್ಟಿದೆ ನೋಡ್ತೀವಿ.
ಹಾಂ ಹಾಂ.
ಏನಾದರೂ ಈ ಫ್ಲೈಓವರ್ ಪ್ರಾಜೆಕ್ಟಲ್ಲಿ, ಬೇರೆ ಪ್ರಾಜೆಕ್ಟ್ಸಲ್ಲಿ ಏನಾದರೂ ಅದನ್ನು ವೈಡನ್ ಮಾಡಲಿಕ್ಕೆ ಸ್ಕೋಪ್ ಇದೆಯೇನೋ ನಾವು ನಮ್ಮ ಉಸ್ತುವಾರಿ ಮಂತ್ರಿಯವರ ಗಮನಕ್ಕೆ ತಗೊಂಡು ಬರ್ತೀವಿ. ಜೊತೆಯಲ್ಲಿ ಶಾಸಕರ ಜೊತೆನೂ ಮಾತಾಡ್ತೀವಿ. Thank you.
Vinod Kulkar, K N N news, Belagavi.